ಭೂಮಂಡಲದಲ್ಲಿ ಸಸ್ತನಿಗಳು ಪಕ್ಷಿಗಳಾಗಿ ರೂಪಾಂತರಗೊಂಡ ಏವಿಯನ್ ವಿಕಾಸ ಸಿದ್ಧಾಂತಕ್ಕೆ ಮತ್ತೊಂದು ಬಲಿಷ್ಠ ಸಾಕ್ಷ್ಯಾಧಾರ ಸಿಕ್ಕಿದೆ. ಆಗ್ನೇಯ ಚೀನಾದಲ್ಲಿ ಜುರಾಸಿಕ್ ಹಕ್ಕಿಯ ಪಳೆಯುಳಿಕೆ ಪತ್ತೆಯಾಗಿದೆ. ಹೊಸದಾಗಿ ಪತ್ತೆಯಾದ ಬಾಮಿನೋರ್ಸಿಸ್ ಝಂಗೆನ್ಸಿಸ್ ಎಂಬುದು ಸಣ್ಣ ಕೋಳಿ ಗಾತ್ರದ ಹಕ್ಕಿ. ಸುಮಾರು ನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದಿನ ಜುರಾಸಿಕ್ ಅವಧಿಯಲ್ಲಿ ಇದು ದಿಗಂತದಲ್ಲಿ ಸುತ್ತಾಡುತ್ತಿತ್ತು ಎಂದು ನೇಚರ್ ಜರ್ನಲ್ನಲ್ಲಿ ಬುಧವಾರ ಪ್ರಕಟವಾದ ಅಧ್ಯಯನ ವರದಿಯೊಂದು ಹೇಳಿದೆ. ಇದು ಮನುಕುಲಕ್ಕೆ ತಿಳಿದಿರುವ ಅತ್ಯಂತ ಹಳೆಯ ಪಕ್ಷಿ. ಜರ್ಮನಿಯಲ್ಲಿ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಪತ್ತೆಯಾದ ಆರ್ಕಿಯೋಪೆಟ್ರಿಕ್ಸ್ ಎಂಬ ಹಕ್ಕಿಯ ಸಮಕಾಲೀನ ಎನ್ನಲಾಗಿದೆ. ಇದು ಜುರಾಸಿಕ್ ಅವಧಿಯ ಪ್ರಶ್ನಾತೀತ ಹಕ್ಕಿ ಎಂದು ಎಡಿನ್ಬರ್ಗ್ ಯೂನಿವರ್ಸಿಟಿಯ ಜೀವಶಾಸ್ತ್ರಜ್ಞ ಸ್ಟೀವ್ ಬ್ರುಸಾಟ್ ಹೇಳುತ್ತಾರೆ. ಕೆಲವೊಮ್ಮೆ ಅಲ್ಲಿ ಇಲ್ಲಿ ಪಕ್ಷಿಗಳಂತಹ ಜುರಾಸಿಕ್ ಪಳೆಯುಳಿಕೆಗಳು ಸಿಕ್ಕಿದ್ದರೂ ಪಳೆಯುಳಿಕೆ ದಾಖಲೆಯಲ್ಲಿ ಭಾರೀ ದೊಡ್ಡ ರಹಸ್ಯ ಮತ್ತು ನಿರಾಶಾದಾಯಕ ಅಂತರ ಕಂಡುಬಂದಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚೀನಾದ ಫುಜಿಯಾನ್ ಪ್ರಾಂತ್ಯದ ಝೆಂಗೆ ಕೌಂಟಿಯಲ್ಲಿ ಪತ್ತೆಯಾದ ಬಾಮಿನೋರ್ಸಿಸ್ ಆವಿಷ್ಕಾರವು ಈ ಅಂತರವನ್ನು ತುಂಬಲು ಸಹಾಯಕಾರಿಯಾಗಿದೆ ಎಂದು ಬ್ರುಸಾಟ್ ಹೇಳುತ್ತಾರೆ. ಈ ಎರಡು ಪಳೆಯುಳಿಕೆ ಪಕ್ಷಿಗಳು ಪಕ್ಷಿಗಳ ಆರಂಭಿಕ ವಿಕಸನದ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಬದಲಾಯಿಸಿವೆ ಎಂದು ಚೀನಿ ಅಕಾಡೆಮಿ ಆಫ್ ಸೈನ್ಸಸ್ನಲ್ಲಿರುವ ಇನ್ಸ್ಟಿಟ್ಯೂಟ್ ಆಫ್ ವರ್ಟಿಬ್ರೇಟ್ ಪ್ಯಾಲೆಂಟಾಲಜಿ ಮತ್ತು ಪ್ಯಾಲಿಯೋ ಆಂಥ್ರಾಲಜಿಯ ಜೀವಶಾಸ್ತ್ರಜ್ಞರು ಹೇಳುತ್ತಾರೆ.